ನಮ್ಮ ಅಗ್ರಾರ್ದ ಇನ್ನೊಂದು ಸರಿ ಟಕ್ಕಂತ ಒಂದು ಗಿಡ ಕಟ್ಬಿಡ್ತಾರೆ ಎಲ್ಲ ಮುಚ್ಚಿ. ಈ ಹುಡುಗರು ಇರ್ತಾರಲ್ಲ, ಹುಡುಗರು ಇರ್ತಾರಲ್ಲ, ಗಣೇಶ್ ಇದೆಲ್ಲ ಮಾಡ್ಕೊಂಡು.
ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಓಂ ಭೂರ್ಭುವಃ ಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್.
ಕ್ಯಾಮ್ರಾ ಈ ಕಡೆ ಬರೋ.
ಕದಳಿ ಫಲ ನಾರಿಕೇಳ ಫಲ ನೈವೇದ್ಯಂ. ಏಕದೈವ ಯಜಮಾನಃ ಆಯುರ್ತೇಜೋ ದದಾತಿ. ಕರ್ಪೂರಾದಿ ಮಂಗಳಃ ನೀರಾಜನಂ ಸಮರ್ಪಯಾಮಿ. ನೀರಾಜನ ಮಧ್ಯೆ ಅರ್ಘ್ಯಂ ಆಚಮನೀಯಂ ಸಮರ್ಪಯಾಮಿ. ಸ್ವಾದೋದಕಂ ಸಮರ್ಪಯಾಮಿ.
ಹೇಳ.
ಶ್ರೀ ಮಹಾಲಕ್ಷ್ಮಿ.
ಓ ಪೂಜಾರಣ, ಏನ್ ಕಂಟೆಂಟ್ ತೆಗೆಯದಾ ಇದು?
ಸರ್ ಸರ್ ಹಂಗೆ ಒಂದು ಫೋಟೋ.
ಏ ಅಷ್ಟೇ, ಬರೀ ಕ್ಲಚ್ಚು ಬ್ರೇಕ್ ಅಷ್ಟೇ ಅದಕ್ಕಿರೋದು.
ನಲವತ್ತು ಲಕ್ಷ, ಒಂದು ಕೋಟಿ ನಲವತ್ತು ಲಕ್ಷ ಕ್ಯಾಲನೂರು ಕ್ರಾಸ್ ಜಂಕ್ಷನ್ ಅಭಿವೃದ್ಧಿ ಜಂಕ್ಷನ್ ಅನ್ನ, ಯಾಕಂದ್ರೆ ನಮ್ಮ ವೇಮಗಲ್ ಪಟ್ಟಣ ಪಂಚಾಯತಿಗೆ ಎಂಟ್ರಿ ಪಾಯಿಂಟ್ ಅದು. ಆದ್ರಿಂದ ಅದನ್ನು ಒಂದು ಇವತ್ತು ಪೂಜೆಯನ್ನು ಮಾಡಿದ್ದೀವಿ. ಎರಡನೇದಾಗಿ ಕುರುಗಲ್ ಗ್ರಾಮದ, ಮೂರನೇದು ಕುರುಗಲ್ ಗ್ರಾಮದಲ್ಲಿ ರಸ್ತೆ ಅಭಿವೃದ್ಧಿ, ಸಿ ಸಿ ರಸ್ತೆ, ಆಮೇಲೆ ತಾರ್ ರಸ್ತೆ, ಡಾಂಬರ್ ರಸ್ತೆ ಎರಡೂ ಸೇರಿ ಅಲ್ಲಿ ಹದಿನೈದು ಲಕ್ಷ ರೂಪಾಯಿ ವರ್ಕನ್ನ ಇವತ್ತು ಪೂಜೆ ಮಾಡಿದ್ವಿ. ಊರು ಗ್ರಾಮದ ಒಳಗಡೆ ಅದನ್ನು ಮಾಡಿದ್ದೀವಿ. ಇಲ್ಲ, ಇದು ಹದಿನೈದು ಲಕ್ಷ ಅದನ್ನು ಒಂದು ಇವತ್ತು ಮಾಡಿದ್ದೀವಿ. ಆಮೇಲೆ ಒಲೆ ಒರೇರಳ್ಳಿ ಒರೇರಳ್ಳಿ ಪೆರ್ಜನಹಳ್ಳಿ ಕ್ರಾಸ್ವರೆಗೂ ಡಾಂಬರೀಕರಣ, ಅದು ಒಂದು ಒಂದೂವರೆ ಕೋಟಿ ರೂಪಾಯಿ ಹೊರತು ಅದನ್ನು ಮಾಡಿದ್ದೀವಿ. ಅದಾದಮೇಲೆ ನಮಗೆ ಆ, ಪುರಳ್ಳಿ ತೋಕಲ್ಘಟ್ಟ ಪುರಳ್ಳಿ ತೋಕಲ್ಘಟ್ಟ ಅದನ್ನು ನಾವು ಮಾಡಿದ್ದೀವಿ. ಅದು ಒಂದು ಎಷ್ಟದು ಎಪ್ಪತ್ತೈದು ಲಕ್ಷ ಅದು. ಆಮೇಲೆ ವೇಮಗಲ್ಲಿಂದ ಸೀತಿ ಕಡೆಗೆ ಹೋಗುವ ಆರೂವರೆ ಕಿಲೋಮೀಟರ್ ಟೋಟಲ್, ಎಲ್ಲಿ ವೇಮಗಲ್ಲಿಂದ ಆರೂವರೆ ಕಿಲೋಮೀಟರ್ ಆಲ್ಮೋಸ್ಟ್ ಸೀತಿಗೆ ಟಚ್ ಆಗುತ್ತೆ. Four lane four lane four line road ಅದು. ಅದು ಆ ಫೋರ್ ಲೈನ್ ರೋಡು ಟೋಟಲ್ ಆಗಿ ಎಂಟು ಕೋಟಿ, ಅದು ಎಂಟು ಕೋಟಿ ಫೋರ್ ಲೈನ್ ರೋಡು. ಅದನ್ನು ಒಂದು ಇವತ್ತು ಟೆಂಡರ್ಗಳಾಗಿದ್ದಾವೆ, ಎಲ್ಲ ಆಗಿದ್ದಾವೆ. ಇವತ್ತು ಪೂಜೆ ಸ್ಟಾರ್ಟ್ ಮಾಡಿದ್ದೀವಿ. ಅದಾದ್ಮೇಲೆ ನಮಗೆ ಎಂಟು ಕೋಟಿದಾದ್ಮೇಲೆ ಚೌಡದೇನಹಳ್ಳಿಯಿಂದ ಕಲುಮಂಜಲಿ ವೇಮಗಲ್ಲು ರಸ್ತೆ, ಇದೊಂದು ರಸ್ತೆ ಮಾಡೋದು, ಅದೊಂದು ರಸ್ತೆದು ಅದೊಂದು ಟೂ ಪಾಯಿಂಟ್ ಫೈವ್ ಕ್ರೋರ್ಸು, ಅಂದರೆ ಎರಡೂವರೆ ಕೋಟಿ ಅದನ್ನು ಒಂದು ಮಾಡಿದ್ದೀವಿ. ಆಮೇಲೆ ವೇಮಗಲ್ ಕುರಗಲ್ ಪಟ್ಟಣ ಪಂಚಾಯಿತಿ ನಿಧಿ ಎರಡನೇದಿಂದ ಆಟೋ, ಎರಡು ಆಟೋ, ಒಂದು ಸಕ್ಕಿಂಗ್ ಟ್ರಕ್, ನೀವು ನೋಡಿದ್ದೀರಿ, ಸಕ್ಕಿಂಗ್ ಟ್ರಕ್ ನೋಡಿದ್ದೀರಿ. ಈ ಥರ ವೆಹಿಕಲ್ಸ್ ಬಂದ್ಬಿಟ್ಟು ಮೇಯ್ನು ಸಿ ಎಮ್ ಸಿಗಳಲ್ಲೇ ಇಲ್ಲ, ಸಿ ಎಮ್ ಸಿಗಳಲ್ಲೇ ಇಲ್ಲ ಈ ಥರ ವೆಹಿಕಲ್ಸು. ನಾವು ಇಲ್ಲಿಗೆ ವೇಮಗಲ್ ಪಟ್ಟಣ ಪಂಚಾಯತಿಗೆ ತಂದು ಇದನ್ನೆಲ್ಲ ಮಾಡಿದ್ವಿ. ನಮ್ಮ ನಾಯಕರು ಎಲ್ಲರೂ, ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಆಗ್ಬೋದು, ನಮ್ಮ ಸುದರ್ಶನ್ ಸರ್, ಹಿರಿಯರಾದ ಸುದರ್ಶನ್ ಸರ್ ಆಗ್ಬೋದು, ನಮ್ಮ ಅನಿಲ್ ಅಣ್ಣವರು, ಹಾಗೆ ನಮ್ಮ ನಾಗನಾಳ್ ಸೋಮಣ್ಣವರು, ಮುನಿಯಪ್ಪನವರು, ಡಿ ಎಸ್ ಎಸ್ ಮುನಿಯಪ್ಪಣ್ಣವರು, ವೆಂಕಟೇಶಣ್ಣವರು, ವೆಂಕಟೇಶ್ ಗೌಡರು, ಆಮೇಲೆ ನಮ್ಮ ಚಂದ್ಮಲ ರಮೇಶ್ ಅವರು, ಹಾಗೆ ನಮ್ಮ ನಾಗೇಶ್ ಅವರು, ಎಲ್ಲರೂ ಇದಕ್ಕೆ ಸಹಕಾರ ಕೊಟ್ಟಿದ್ದಾರೆ. ಗ್ರಾಮಸ್ಥರು ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ ಇದಕ್ಕೆ. ಈ ಗ್ರಾಮಸ್ಥರು ಗ್ರಾಮಸ್ಥರು ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಆಮೇಲೆ ಸುಲ್ದೇನಲ್ಲಿ ಇತ್ತೀಚೆಗೆ ನಾವು ಒಂದು ವಾಟರ್ ಫಿಲ್ಟರ್ ಹಾಕಿದ್ದೀವಿ. ಆಮೇಲೆ ಚಂದ್ರಶೇಖರ್ ಸರ್ಕಾರದ ಹಣದಲ್ಲಿ ನಾವು ಹಾಕ್ತಾ ಇರುವಂಥದ್ದು ಕೆಲಸ ಇದೆಲ್ಲ, ನಾವೇನು ಸ್ವಂತ ಹಣ ಅಲ್ಲ ಇದು, ಸರ್ಕಾರದ ಹಣದಲ್ಲಿ ನಾವು ಹಾಕ್ತಾ ಇರುವಂಥದ್ದು ಕೆಲಸ ಎಲ್ಲ. ಇವತ್ತು ಇನ್ನೊಂದು ಮಾಡಿದ್ದೀವಿ, ನಮ್ಮ entire taluk Kolar assembly constituency ಒಳಗಡೆ ಮೂವತ್ತೆರಡು ವಿಲೇಜ್ಗೆ ಬಂದು ವಾಟರ್ ಫಿಲ್ಟರ್ ಇಲ್ಲ. ಮೂವತ್ತೆರಡು ವಿಲೇಜ್ಗೆ ವಾಟರ್ ಫಿಲ್ಟರ್ ಇಲ್ಲ. ಟೋಟಲ್ ಮೂವತ್ತೆರಡು ವಿಲೇಜ್ಗೂ ಇವಾಗ ವಾಟರ್ ಫಿಲ್ಟರ್ ಹಾಕಿದ್ದು. ನೆಕ್ಸ್ಟ್ ಯಾರು ನಮ್ಮನ್ನ ವಾಟರ್ ಫಿಲ್ಟರ್ ಬೇಕು ಊರಲ್ಲಿ ಕುಡಿಯೋ ನೀರಿಗೆ ಅಂತ ಕೇಳಂಗಿಲ್ಲ ಯಾರು, ಎಲ್ಲವನ್ನು ಹಾಕ್ಬಿಟ್ಟಿದೀವಿ. ಆಮೇಲೆ ಐಮ್ಯಾಕ್ಸ್ ಲೈಟ್ಸು ಅಷ್ಟೇ, ಎಲ್ಲ ಊರುಗಳಿಗೂ ಐಮ್ಯಾಕ್ಸ್ ಲೈಟ್ ಇವಾಗ ಹಾಕೊಂಡ್ ಬರ್ತಾ ಇದೀವಿ. ಎಲ್ಲ ಊರುಗಳಿಗೂ ಐಮ್ಯಾಕ್ಸ್ ಲೈಟ್ ಹಾಕ್ತಿರ್ತೀವಿ. ಯಾರು ನೆಕ್ಸ್ಟ್ ಐಮ್ಯಾಕ್ಸ್ ಲೈಟ್ ಅನ್ನೋದನ್ನು ಕೇಳಿ ಬರ್ತಾರೆ. ಇನ್ನೊಂದು ಹೇಳ್ತೀನಿ ನಾನು, ಐಮ್ಯಾಕ್ಸ್ ಲೈಟು ಗ್ರಾಮಗಳಲ್ಲಿ ಹಾಕೋದು ಸರಿ ಅಲ್ಲ, ಬೆಳಕು ಜಾಸ್ತಿ ಇರುತ್ತೆ. ಇವತ್ತು ಚಿರತೆಗಳು ಅಲ್ಲಿ ಬಂತು ಇಲ್ಲಿ ಬಂತು ಅಂತ ಹೇಳ್ತಾ ಇದಾರಲ್ಲ, ಇದೆಲ್ಲ ಇರೋದ್ರಿಂದಾನೇ ಚಿರತೆಗಳು ಬರ್ತಾ ಇರೋದು. ಮೊದಲು ಇದೆಲ್ಲ ಇಲ್ಲ, ಆರಾಮಾಗಿ ಬಂದು ಹೋಗ್ತಾ ಇತ್ತು ಎಲ್ಲೋದು. ಇವಾಗ ಇದೆಲ್ಲ ಬರ್ತದ, ಅದರಿಂದಾನೇ ಲೈಟ್ಸ್ ಜಾಸ್ತಿ ಆಗೋಯ್ತು, ಅವಾಗ ಪ್ರಾಣಿಗಳಿಗೆ ಡಿಸ್ಟರ್ಬೆನ್ಸ್ ಆಗೋಯ್ತು, ಊರುಗಳಲ್ಲಿ ಬರೋದು ಡಿಸ್ಟರ್ಬೆನ್ಸ್ ಆಯ್ತು. ಆದ್ರೂ ಜನ ಕೇಳೋದ್ರಿಂದ ಎಲ್ಲ ಊರುಗಳಿಗೂ ನಾವು ಹಾಕಿದ್ವಿ. ಇವತ್ತು ಒಟ್ಟು ಒಟ್ಟು ಇವತ್ತು ನಾವು ಮಾಡಿರುವಂತ ಪೂಜೆಗಳದ್ದು ಹದಿನೆಂಟು ಕೋಟಿ ಇವತ್ತು ಮಾಡಿದ್ದೀವಿ. ಅದ್ರದ್ದು ಡೀಟೇಲ್ ಇಲ್ಲಿದೆ, ನೀವು ಬೇಕಾದ್ರೆ ನೀವು ತಗೊಳ್ಳಿ. ಪತ್ರಕರ್ತ ಯಾರಾದರೂ ಒಬ್ಬ ತಗೊಳ್ರಪ್ಪ, ಯಾರಿಗೆ ಬೇಕೋ ನೀವು ಕೊಟ್ಕೊಳ್ರಿ. ಅದು ಡೀಟೇಲ್ ಏನೇನು, ಯಾವ್ಯಾವ ಊರು ಎಲ್ಲಿಂದ ಎಲ್ಲಿಗೆ ಅಂತ ನಿಮ್ಮ ಹತ್ರನೇ ಇದೆ. ಇಷ್ಟು ಮಾತ್ರ ನಾವಿವತ್ತು ಪೂಜೆಗಳು ಮಾಡಿದ್ದೀವಿ. ನಮ್ಮ ಅಭಿವೃದ್ಧಿ ಕಡೆ ಗಮನ, ಕಾಂಗ್ರೆಸ್ ಪಕ್ಷ ಅಭಿವೃದ್ಧಿ ಕಡೆ ಇದೆ, ಕಾಂಗ್ರೆಸ್ ಪಕ್ಷ ಅಭಿವೃದ್ಧಿ ಕಡೆ ಇದೆ. ಇವತ್ತು ನಾವು ಹೇಳ್ದಂಗೆ ನಡ್ಕೊಳ್ಳುವಂಥದ್ದು ಕಾಂಗ್ರೆಸ್ ಪಕ್ಷ. ಇವತ್ತು ನಾವು ಐದು ಗ್ಯಾರಂಟಿಗಳನ್ನ ಕೊಟ್ಟಿದ್ವಿ, ಐದು ಗ್ಯಾರಂಟಿಗಳನ್ನು ನಾವು ನಡ್ಕೊಂಡು ಹೋಗ್ತಾ ಇದೀವಿ, ಐದು ಗ್ಯಾರಂಟಿಗಳನ್ನು ನಾವು ನಡ್ಕೊಂಡು ಹೋಗ್ತಾ ಇದೀವಿ. ಅಭಿವೃದ್ಧಿ ವಿಚಾರದಲ್ಲಿ ಇವತ್ತು ನಾವು ಯಾ ಎಂಟೈರ್ ಕರ್ನಾಟಕದಲ್ಲಿ ಕೋಲಾರ ತಾಲೂಕು ಯಾರಿಗೇನು ಕಮ್ಮಿ ಇಲ್ಲ, ಎಲ್ಲರಿಗಿಂತ ಒಂದ್ ಹೆಜ್ಜೆ ಮುಂದೆನೇ ಇದೀವಿ ನಾವು, ಒಂದ್ ಹೆಜ್ಜೆ ಮುಂದೆನೇ ಇದೀವಿ ನಾವೆಲ್ಲನೂ. ಯಾವುದೇ ಆಗಲಿ ಇವತ್ತು ಹೇಳ್ತಾ ಇದ್ದೀನಿ, ಇವಾಗ ಇನ್ನ ಮಿಕ್ಕಿದ್ದು ಟೆಂಡರ್ಗಳಾಗೋದು, ಟೆಂಡರ್ ಪ್ರೋಗ್ರೆಸ್ ಅಲ್ಲಿ ಇರೋದು, ಅಪ್ರೂವಲ್ ಆಗಿರುವಂಥದ್ದೆಲ್ಲ ಹೇಳ್ತೀನಿ. ನೆಕ್ಸ್ಟ್ ಇಯರ್ ಎಂಡಿಂಗ್ ಒಳಗಡೆ ನಮ್ಮ ಕೋಲಾರಲ್ಲಿ ನೆಕ್ಸ್ಟ್ ನಾವು ರೋಡ್ಗಳು ಮಾಡೋದಕ್ಕೆ ನಮಗೆ ಜಾಗ ಇರೋದಿಲ್ಲ. ರೋಡ್ಗಳು ಮಾಡೋದಕ್ಕೆ ಇರುವಂಥ ರೋಡ್ಗಳನ್ನ, ಕನೆಕ್ಟಿವಿಟಿ ರೋಡ್ಸನ್ನ ಎಲ್ಲವನ್ನು ನೈಂಟಿ ನೈನ್ ಪರ್ಸೆಂಟ್ ಮುಗಿಸ್ಬಿಡ್ತೀವಿ. ಯಾವುದು ನಮಗೆ ಬ್ಯಾಲೆನ್ಸ್ ಇರೋದಿಲ್ಲ. ಅಷ್ಟು ಮಟ್ಟಿಗೆ ನಾವು ದುಡ್ಡನ್ನು ತಂದಿದ್ದೀವಿ, ಅಷ್ಟು ಮಟ್ಟಿಗೆ ಕೆಲಸ ನಡೀತಾ ಇದೆ. ಇವತ್ತು ಇದಕ್ಕೆ ಎಲ್ಲ ಇದಕ್ಕೆ ಸಹಕರಿಸಿದೆಲ್ಲ ನಮ್ಮ ವೇಮಗಲ್ ಕುರಗಲ್ ಪಟ್ಟಣ ಪಂಚಾಯತಿ ಎಲ್ಲ ನಮ್ಮ ಮುಖಂಡರು, ಎಲ್ಲ ಹಿರಿಯರು, ಎಲ್ಲರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಪಟ್ಟಣ ಪಂಚಾಯತಿದು ಇನ್ನೂ ಒಂದು ನಮ್ಮ ಗುರಿ ಇದೆ. ಪಟ್ಟಣ ಪಂಚಾಯತಿ ಬಿಲ್ಡಿಂಗು ಒಳ್ಳೆ ಬಿಲ್ಡಿಂಗ್ ಕಟ್ಟಬೇಕು, ಒಳ್ಳೆ ದೊಡ್ಡ ಬಿಲ್ಡಿಂಗು ಪಟ್ಟಣ ಪಂಚಾಯತಿಗೆ, ಯೋಜನಾ ಪ್ರಾಧಿಕಾರಕ್ಕೆ ಎಲ್ಲ ಒಂದೇ ಜಾಗದಲ್ಲಿ ದೊಡ್ಡ ಬಿಲ್ಡಿಂಗ್. ಆಲ್ರೆಡಿ ಅದನ್ನ ಪ್ಲಾನು ಮಾಡಿದೀವಿ ನಾವು, ಪ್ಲಾನು ಮಾಡಿದೀವಿ, ಅಪ್ರೂವಲ್ಗೂ ಕಳಿಸಿದೀವಿ. ಅದನ್ನ ಹೇಳ್ತೀವಿ, ಯಾಕಂದ್ರೆ ಇನ್ನೂ ಅದು ಆಗಕ್ಕೆ ಮುಂಚೆ ನಾವು ಹೇಳ್ಬಾರ್ದು. ಪ್ಲಾನು ಮಾಡಿದ್ವಿ, ಅಪ್ರೂವಲ್ ಕಳಿಸಿದೀವಿ. ಆಮೇಲೆ ನಮ್ಮದು ಕಸ ವಿಲೇವಾರಿ ಮಾಡುವಂಥ ಘಟಕ ನಾನು ಬಂದ ಮೇಲೆ ಒಂದು ವರ್ಷ ಆದ್ಮೇಲೆ ಆಗಿರೋದು, ನಾನು ಬಂದ ಮೇಲೆ ಒಂದು ವರ್ಷ ಮೇಲೆ ಆಗಿರೋದು, ಆರು ತಿಂಗಳಿಂದ ಆಗಿರುವಂತ ಕಾರ್ಯಕ್ರಮಗಳು, ಆರು ತಿಂಗಳಿಂದ
ಏ ಯಾಕಮ್ಮ ಹಿಂಗ್ ಫೋನ್ ಹಿಂದೆ ಹಿಂದೆ ಹಿಂದೆನೆ ಮಾಡೋದು? ಬರ್ತಾರೇನೋ ಇರು ಒಂದ್ ನಿಮಿಷ ಕೇಳಿ.
ಇಲ್ಲಿ ಎದುರುಗಡೆ ಇದೆಯಲ್ಲ ಇಂದಿರಾ ಕ್ಯಾಂಟೀನ್ ಮಾಡಿದ್ರು.
ಪ್ರೋಸೆಸ್ ಮಾಡಿರೋದು. ಇಂದಿರಾ ಕ್ಯಾಂಟೀನ್ ಮಾಡಿದ್ವಲ್ಲ, ಅದ್ ನಾವು ಮಾಡಿದ್ದೆ ಇಂದಿರಾ ಕ್ಯಾಂಟೀನು. ಆರು ತಿಂಗಳಿಂದ ಮಾಡಿರುವಂತ ಕಾರ್ಯಕ್ರಮಗಳು. ಈ ಕಾರ್ಯಕ್ರಮಗಳೆಲ್ಲ ನಾವು ಅಪ್ರೂವಲ್ ಮಾಡ್ಕೋಬೇಕು, ಈ ಕಾರ್ಯಕ್ರಮ ಮಾಡಬೇಕು ಅಂತ ನಮ್ಮ ನಾಯಕರುಗಳೆಲ್ಲ ಕಾರಣ. ವೇಮಗಲ್ ಪಟ್ಟಣ ಪಂಚಾಯತ್ ಸಂಬಂಧಪಟ್ಟಿದ್ದ ಎಲ್ಲ ನಮ್ಮ ನಾಯಕರು ಈ ರೋಡ್ ಹಾಕ್ಬೇಕು, ಇಂಥ ರೋಡ್ ಹಾಕ್ಬೇಕು, ಈ ರೋಡ್ ಹಾಕ್ಬೇಕು ಅಂತ ಅವ್ರು ಕೊಟ್ಟಿರುವಂತ ಮನವಿ ಮೇರೆಗೆ ಇದನ್ನೆಲ್ಲ ತಗೊಂಡು ಮಾಡಿರೋದು ನಾವು.
ವಿರೋಧ ಪಕ್ಷದಲ್ಲಾನು ಅದು ಆ ಪ್ಲಾನ್ ನಮ್ದು ಅದು ಬಂದ್ ಮಾಡ್ತಾರೆ.
ನಾ ಒಂದೇ ಒಂದು ನಿಮಿಷ ನಂದು.
ಈಗ ಯಾವ್ದಾವ್ ದಾಖಲೆ ತಗೊಂಬಂದು ತೋರ್ಸಕ್ಕೆ, ಅವ್ರೇನಾದ್ರೂ ನಾವು ಮಾಡಿರೋದು ಅದು ಇದು ಅಂತ ಏನಾದ್ರೂ ಅವ್ರ ಹತ್ರ ದಾಖಲೆ ಇದ್ರೆ ತಗೊಂಡ್ ಬಂದು ತೋರಿಸಿ. ನಾಳೆಯಿಂದ ನಾವು ವೇಮಗಲ್ಗೆ ಬರೋದು, ನಾಳೆಯಿಂದ ನಾವು ವೇಮಗಲ್ಗೆ ಬರೋದು. ವೇಮಗಲ್ ಪಟ್ಟಣ ಪಂಚಾಯತಿ ಲಿಮಿಟ್ ಒಳಗಡೆನೆ ಬರಲ್ಲ ನಾವು. ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯತಿ ಲಿಮಿಟ್ ಒಳಗಡೆನೆ ಬರೋದಿಲ್ಲ ನಾವು.
ವಿರೋಧ ಪಕ್ಷದವ್ರು ಯಾರು?
ಯಾವ್ದು ಆರ್ಡರ್ ಕಾಪಿ ತಂದು ಕೂಡ ಕೇಳಿ ಅವ್ರನ್ನ, ಯಾವತ್ತು ಅಪ್ರೂವಲ್ ಆಗಿದೆ, ಡೇಟ್ ಏನಾದ್ರದ್ದು, ಯಾವ್ಯಾವಾಗ ಆಗಿದೆ.
ಯಾರು ವಿರೋಧ ಪಕ್ಷದವ್ರು ಯಾರು ಅಂತ?
ಅವ್ರೇನು ಅಧಿಕಾರದಲ್ಲೇ ಇರ್ಲಿಲ್ವಲ್ಲ, ಯಾರು ಅಧಿಕಾರದಲ್ಲಿ ಅಧಿಕಾರದಲ್ಲಿಲ್ಲ
ಅವ್ರು ಯಾವತ್ತಪ್ಪ ಅಧಿಕಾರದಲ್ಲಿದ್ರು ಮಾಡೋದಕ್ಕೆ? ಹಿಂದೆ ಕೂಡ ಕಾ ಬಿಜೆಪಿಯ ಸರ್ಕಾರ ಇದ್ರು ಕೂಡ ಇಲ್ಲಿ ಶ್ರೀನಿವಾಸ ಗೌಡರ ಶಾಸಕರಾಗಿದ್ರು. ಈಗ ಮಾತಾಡ್ತಿರೋರು ಯಾರು ಯಾವ್ದು ಅಧಿಕಾರದಲ್ಲಿ ಇರ್ಲಿಲ್ಲ.
ಅವ್ರು ಬಂದ ಹತ್ತು ವರ್ಷ ಆಯ್ತು.
ಸುಮ್ಮನೆ ಯಾಕೆ ಇವೆಲ್ಲ ಮಾತಾಡ್ತಾರ ಅವರು?
ಯಾಕಲ್ಲ
ಇಲ್ಲ, ಅವ್ರು ಮಾತಾಡೋದು
ಅದೇ ಅದನ್ನೇ
ಸರ್, ಎಂ
ನಾವ್ ಹೇಳ್ಬೇಕು.
ನಾನು ಅದನ್ನೇ ಅವ್ರು ಮಾತಾಡೋದೇ ತಪ್ಪು ಅಂತ.
ಇಲ್ಲ, ನಾವು ಮಾತಾಡೋದೇ ಒಂದು ಹ್ಯಾಬಿ, ಅವ್ರಿಗೆ ಮಾತಾಡೋದೇ ಒಂದು ಹ್ಯಾಬಿ.
ಎಂ ಪಿ ಅವ್ರದ್ದು ಐತಲ್ಲ ಸೆಂಟ್ರಲಲ್ಲಿ ಎಂ ಪಿ
ಮಾತಾಡ್ಲಿ, ಪರವಾಗಿಲ್ಲ, ಸಂತೋಷ.
ಎಂ ಪಿ ಅವ್ರು ಇದ್ರಲ್ಲ.
ಹಂಗೇನಾದ್ರೂ ಅವ್ರು ಅವ್ರು ಇದ್ರಲ್ಲಿ ಆಗಿರೋದಂದ್ರೆ ಅದ್ರಲ್ಲಿ ಏನಾದ್ರು ಪೇಪರ್ಸ್ ತಂದು ಕೂಡ ಕೇಳಿ
ಈಗ ನಾವು ಏನ್ ಕೊಟ್ಟಿದೀವಿ ಪಟ್ಟಿ, ಆ ಪಟ್ಟಿಯಲ್ಲಿ ಇರ್ತಕ್ಕಂಥದ್ದು ಯಾವುದೇ ಆಗ್ಲಿ ಹಿಂದಿನ ಅವಧಿಯಲ್ಲಿ ಆಗಿದ್ರೆ ಅದನ್ನ ತಂದು ತೋರಿಸ್ತೀವಿ ಅಷ್ಟೇ.
ತೋರಿಸಿ.